Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಏಯ್ಟಿ ಏಯ್ಟ್ ಇಂದಿನ ಸಂಚಿಕೆಯಲ್ಲಿ ಅವಳ ಜೊತೆಗೆ ತುಂಬ ಕ್ಲೋಸ್ ಆಗಿ ಡ್ಯಾನ್ಸ್ ಮಾಡುವವನ ಕಣ್ಣಲ್ಲಿ ಆದ್ಯನ ಕಳೆದೋಗಿಸುವಂಥ ಮೋಹಕ ನೋಟ ಇದೆ. ಮುಂದೆ ಆದ್ಯ ಅವನ ಕಣ್ಣಿಗೆ ತನ್ನ ಕಣ್ಣ ಬೆರೆಸದೆ ಅವನಿಂದ ಬಿಡಿಸ್ಕೊಂಡು ಹೋಗಲು ನೋಡುವ ಹುಡುಗಿ ಕೈ ಬಿಡದೆ ತನ್ನ ಕಡೆ ಎಳೆದು ಅವಳನ್ನು ತಬ್ಬಿ ಕಿವಿ ಬಳಿ ಬಾಗಿ ಪಿಸು ನುಡಿಯಲ್ಲಿ, ಎಲ್ಲ ಮುಗಿದ ಮೇಲೆ ಟೆರೆಸ್ ಮೇಲೆ ಬಾ, ಇಲ್ಲ ಅಂದರೆ ಅಷ್ಟೆ ಎಂದು ಅವಳನ್ನು ಬಿಟ್ಟಿದ್ದ. ಆದ್ಯ ತನ್ನ ತಲೆ ತಗ್ಸಿ ಹೋಗಿ ಸಹನ ಕೊರಳನ್ನು ಬಳಸಿದ್ಲು. ಸಹನ ವಾವ್ ಎಂದು ಇನ್ನೊಂದು ಜೋಡಿಯಲ್ಲಿ ಕಾಣ್ತಿಲ್ಲ ಎಂದು ವೈಭವ್ ಮತ್ತು ವರುದಿನಿಗೆ ಒಳ್ಳೆ ಸಾಂಗ್ ಹಾಕಿಸಿದ್ರು. ಅವಳ ಹೆಚ್ಚಿನ ಪ್ರೀತಿ ಮಾತ್ರ ಆದಿ ಮೇಲೆ. ಆದ್ಯ ಯಾಕೆ ಆದಿ ಕರೆದಿರೋದು ಎಂದು ಯೋಚಿಸಿ ಮೆಹಂದಿ ತೊಳೆದು ಹೋಗ್ತಾಳೆ. ಅಲ್ಲಿ ಆದಿ ಕೈ ಕಟ್ಟಿ ನಿಂತಿದ್ದ. ಆದ್ಯ ಅವನ ಹಿಂದೆ ನಿಂತು ಆದಿ ಎಂದಳು. ಆದಿ ಹಿಂದೆ ತಿರುಗಿ ಕೂಲು ಲುಕ್ನಲ್ಲೇ ನಿಂತು ಊಟ ಮಾಡಿದ್ಯಾ ಎಂದು ಕೇಳ್ದ. ಆದ್ಯ ಮನದಲ್ಲೇ ಇದನ್ನು ಕೇಳೋಕ್ಕೆ ಕರೆದ್ನಾ ಎಂದ್ಕೊಂಡು, ನೀನು ಕರೆದೆ ಅಲ್ವಾ, ಅದಕ್ಕೆ ಹಾಗೆ ಬಂದೆ ಎಂದಳು. ಆದಿ ಮೇಲಿಂದ ಕೆಳಗೆ ನೋಡಿ, ನಿನಗೆ ಯಾವತ್ತಾದರೂ ಮೇಲಿಂದ ಜಂಪ್ ಮಾಡಿ ಅಭ್ಯಾಸ ಇದೆಯಾ ಎಂದ. ಆದ್ಯ ಹುಬ್ಬು ಬೆಸೆದು ವಾಟ್ ಎಂದಳು ಅರ್ಥ ಆಗದಂತೆ. ಆದಿ ತನ್ನೆಬ್ಬೆರಳಲ್ಲಿ ಹಣೆ ನೀವುತ್ತಾ ಹತ್ರ ಬಂದು ಜೋರಾಗಿ ಶಿಳ್ಳೆ ಹಾಕ್ತ. ಅಲ್ಲಿ ದೂರದಿಂದ ಒಂದು ಸೌಂಡ್ ಬಂತು. ದೂರದಲ್ಲಿ ಒಂದು ಝಟ್ ಬರ್ತಿತ್ತು. ಆದ್ಯ ಅದನ್ನು ನೋಡಿ ಆದಿ ಕಡೆಗೂ ಒಮ್ಮೆ ನೋಡಿದ್ಲು. ಆದಿ ಆ ಕಡೆನೇ ನೋಡ್ತಿದ್ದ. ಆದಿಗೆ ಗೊತ್ತಾಯ್ತು ಇದು ಆದಿ ಕೆಲಸ ಅಂತ. ಆದಿ ಆದ್ಯ ಕಡೆ ನೋಡಿ, ವೆಯ್ಟ್ ಎಷ್ಟಿದ್ಯಾ ಎಂದ. ಆದ್ಯ ಸೀರಿಯಸ್ ಆಗಿ ಏನು ಎಂದಳು ಹುಬ್ಬುಗಂಡಿಗೆ. ಆದಿ ಹೋಗಿ ಹೋಗಿ ನಿನ್ನ ಕೇಳ್ತಿದ್ದೀನಲ್ಲ ಎಂದು ಅವಳ ಸೊಂಟ ಬಳಸಿ ಮೇಲೆ ಎತ್ಕೊಂಡ. ಆದ್ಯ, ಆದಿ ಏನು ಮಾಡ್ತಿದ್ಯಾ ಬಿಡು ಎಂದು ಆ ಜೆಟ್ಟಿಲಿಗೆ ಬಂದಿದ್ದು ನೋಡ್ತಿದ್ರೆ ಆದಿ, ಮೇ ಬಿ ನೀನು ಫಿಫ್ಟಿ ಕೆ ಜಿ ಇದೆಯಾ ಅನಿಸುತ್ತೆ ಎಂದು ಅವಳನ್ನು ಕೆಳಗಿಳಿಸಿ ಮೇಲೆ ಕೈ ವೇವ್ ಮಾಡ್ದ. ಅಲ್ಲಿಂದ ರೋಪ್ ಒಂದು ಕೆಳಗೆ ಬಿತ್ತು. ಆದಿ ಆದ್ಯ ಕಡೆ ನೋಡಿ, ಏ ಕಿರಿಕ್, ಸುಮ್ಮನೆ ಕಿರಿಕ್ ಮಾಡದೆ ಗಟ್ಟಿಯಾಗಿ ತಪ್ಕೊಂಡಿಟ್ಕೋ ಎಂದು ಅವಳ ಸೊಂಟನ ಒಂದು ಕೈಯಲ್ಲಿ ಗಟ್ಟಿಯಾಗಿಡಿದು ಇನ್ನೊಂದು ಕೈಯಲ್ಲಿ ಆ ರೋಪ್ನ ಗಟ್ಟಿಯಾಗಿಡ್ದ. ಆದ್ಯ ದೊಡ್ಡ ಕಣ್ಣು ಬಿಟ್ಟು ಆದಿ ಏನು ಮಾಡ್ತಿದ್ಯಾ ಎಂದು ಕಿರ್ಚಿದ್ರೆ ಆ ಜೆಟ್ ಮೂವ್ ಆಗಿತ್ತು. ಆದಿ, ಶ್ ಮಾತಾಡಬೇಡ, ಸುಮ್ಮನೆ ಗಟ್ಟಿಯಾಗಿಟ್ಕೋ, ಕೈ ಮಿಸ್ ಆದರೆ ಇಬ್ಬರು ಕೆಳಗೆ ಬೀಳ್ತೀವಿ ಎಂದ. ಆದ್ಯ ಸಣ್ಣ ಕಣ್ಣು ಮಾಡಿ ಯಾವಳು ಹೇಳಿದ್ದು ನನ್ನ ಈಗ ಹಿಡ್ಕೊ ಅಂತ ಎಂದಳು. ಆದಿ ಹುಬ್ಬು ಗಂಟಿಗೆ ಯಾವಳಾದರೂ ಯಾಕೆ ಹೇಳಬೇಕು, ಸುಮ್ಮನೆ ಇದ್ದರೆ ಸರಿ, ಇಲ್ಲ ಕೆಳಕಾಕ್ಬಿಡ್ತೀನಿ ಎಂದ. ಅವಳನ್ನು ಹೆದರಿಸುವಂತೆ. ತಕ್ಷಣ ಆದ್ಯ ಮುಖ ಚಿಕ್ಕದು ಮಾಡ್ಕೊಂಡಿದ್ರೆ ಆದಿ ರೋಪ್ ಹಿಡಿದು ಅದು ಮೂವ್ ಆಗ್ತಿದ್ದಂತೆ ಅವನ ಮನಸ್ಸು ಚಿಟ್ಟೆ ಥರ ಫೀಲ್ ಆಯಿತು. ಆದಿ, ಆದ್ಯ ಸ್ವಲ್ಪ ಮುಖ ಗಂಟಾಕೊಳ್ಳೋದು ಬಿಟ್ಟು ಹಾಗೆ ಸುತ್ತ ಒಮ್ಮೆ ನೋಡು ಎಂದ. ಆದ್ಯ ಅವನನ್ನು ಗಟ್ಟಿಯಾಗಿ ಹಿಡ್ಕೊಂಡು ಸುತ್ತ ಒಮ್ಮೆ ನೋಡಿದ್ಲು. ಈಗಿನ್ನು ಮುಳುಗುವ ಸೂರ್ಯ, ಮನೆಗೆ ಹೋಗುವ ಹಕ್ಕಿ ಪಕ್ಷಿಗಳನ್ನು ನೋಡಿ ಅವಳಿಗೊಂಥರ ರಿಫ್ರೆಶ್ ಮೂಡ್ ಕೊಟ್ಟಿತ್ತು. ನಿಧಾನಕ್ಕೆ ಆದಿ ಮನೆಯಲ್ಲಿ ಹುಡುಕಿದ್ರೆ ಏನು ಮಾಡೋದು ಎಂದಳು. ಆದಿ, ನಾನು ಆಲ್ರೆಡಿ ಸಹನ ಹತ್ರ ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡು ಅಂತ ಹೇಳಿದ್ದೀನಿ ಎಂದು ಸ್ವಲ್ಪ ದೂರದಲ್ಲಿ ಇಬ್ಬರನ್ನ ಕೆಳಗೆ ಬಿಟ್ಟಿದ್ರು. ಆದಿ ನಿಂತರೆ ಆ ಜೆಟ್ ಕೂಡ ಲ್ಯಾಂಡ್ ಆಯಿತು. ಅದರೊಳಗಿಂದ ಸುಮಂತ್ ಬಾಸ್ ಬನ್ನಿ ಎಂದ. ಆದಿ ಆದ್ಯ ಕೈ ಹಿಡಿದು ಬಾ ಎಂದು ಕರ್ಕೊಂಡು ಹೋಗ್ತಾನೆ. ಜೆಟ್ ಒಳಗೆ ಕೂತ ತಕ್ಷಣ ಜೆಟ್ ಸ್ಟಾರ್ಟ್ ಆಯಿತು. ಆದ್ಯ, ಆದಿ ಏನು ಮಾಡ್ತಿದ್ಯಾ, ನಾವು ಎಲ್ಲಿಗೆ ಹೋಗ್ತಿದ್ವಿ ಎಂದು ಕೇಳಿದ್ರೆ ಆದಿ ಹುಬ್ಬುಗಂಟಿಗೆ ನಿನ್ನ ಬಾಯಿ ಸ್ವಲ್ಪ ಸೈಲೆಂಟ್ ಮಾಡು, ಇಲ್ಲ ನಾನು ಬೇರೆ ಥರನೇ ಬಾಯಿ ಮುಚ್ಚಿಸ್ಬೇಕಾಗುತ್ತೆ ಎಂದ ಹುಬ್ಬಾರಿಸಿ. ಆದ್ಯ ಹುಬ್ಬೇರಿಸಿ ಕಣ್ಣನ್ನು ಪಿಳಿ ಪಿಳಿ ಬಿಟ್ಟರೆ ಆದಿ ಮುಗುಳ್ನಕ್ಕು ಅವಳನ್ನೇ ನೋಡುತ್ತಾ ಅವಳನ್ನು ತಪ್ಪಿ ಕೆಳಗೆ ತೋರಿಸ್ದ. ಆದ್ಯ ಅದನ್ನು ನೋಡಿ ಕಣ್ಣು ಅರಳಿಸಿ ಬಾಯಿ ಬಿಟ್ಟು ನೋಡ್ತಿದ್ಲು. ಆದಿ ಮಾತ್ರ ಅವಳ ಮುಖದ ರಿಯಾಕ್ಷನ್ ನೋಡ್ತಿದ್ದ. ಲೈಟಾಗಿ ಕತ್ತಲೆಯಲ್ಲಿ ಅದು ತುಂಬ ಮುದ್ದಾಗಿ ಕಾಣ್ತಿತ್ತು. ಆದ್ಯ, ಆದಿ ಎಂದರೆ ಅವನು ನಗುತ್ತಾ ಹ್ಞೂ ಎಂದು ಕೈ ಸನ್ನೆ ಮಾಡಿ ಕೆಳಗಿಳಿಸುವಂತೆ ಹೇಳ್ದ. ಆ ಜೆಟ್ ಕೆಳಗಿಳಿಯುತ್ತಿದ್ದಂತೆ ಅದು ಇನ್ನೊಂದು ರೂಪಕ್ಕೆ ತಿರುಗ್ತಿತ್ತು. ಅಷ್ಟು ಹೂಗಳ ಮಧ್ಯೆ ಆದ್ಯಗೆ ದೊಡ್ಡದೊಂದು ಹಾರ್ಟ್ ಶೇಪ್ ರೆಡ್ ರೋಸ್ ಜೊತೆಗೆ ಬ್ಲೂ ಆರ್ಕಿಡ್ ಹೂವು ತುಂಬ ಮುದ್ದಾಗಿ ಕಂಡಿತು. ಆದಿ ಕೈ ಹಿಡಿದು ಒಳಗೆ ಕರ್ಕೊಂಡೋದ್ರೆ ಅಲ್ಲಿ ಸುಮಂತ್ ಇದ್ದ. ಸುಮಂತ್ ಕಣ್ಣಲ್ಲೇ ಸನ್ನೆ ಮಾಡಿ ಹೋಗ್ತಾನೆ. ಆದಿ ಕರ್ಕೊಂಡೋಗಿ ಇಡೀ ಸ್ಪೆಷಲ್ ಹೂಗಳ ಮಧ್ಯೆ ಒಂದು ಪುಟ್ಟ ರೆಡ್ ರೋಸ್ ಇಟ್ಟು ಅಲಂಕಾರ ಮಾಡಿರುವ ಬೊಕ್ಕೆ ಹಿಡಿದ ಆದಿ ಅವಳ ಮುಂದೆ ಮಂಡಿ ಊರಿ ಕೂತು, ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ, ಇಲ್ಲಿಗೆ ನೀನು ನನ್ನ ಲೈಫ್ಗೆ ಬಂದು ಒಂದು ವರ್ಷ ಆಯಿತು ಎಂದ. ಅದನ್ನು ಕೇಳಿದ ಆದ್ಯ ಕಣ್ಣು ಬಾಯಿ ಬಿಡ್ತಾ ಆದಿನೇ ನೋಡ್ತಾ ನಿಂತಿದ್ಲು. ಅವಳಿಗೆ ಇದೆಲ್ಲ ಒಂದು ರೀತಿ ಶಾಕಿಂಗ್ ವಿಷಯ. ಅವನು ಹೀಗೆ ಇಷ್ಟು ರೊಮ್ಯಾಂಟಿಕ್ ಆಗಿರ್ತಾನೆ ಎಂದು ಕನಸಲ್ಲೂ ಊಹಿಸಿರದ ಹುಡುಗಿಗೆ ಹೀಗೆ ಸಡನ್ ಆಗಿ ಇಷ್ಟೆಲ್ಲ ಸರ್ಪ್ರೈಸ್ ಕೊಟ್ಟರೆ ಏನಾಗಬೇಕು?
ಆದ್ಯ ಮುಂದೆ ಕೂತಿದ್ದವನು ಹಾಗೆ ಇದ್ದ. ಆದ್ಯ ಮಾತ್ರ ಏನೂ ಯೋಚಿಸದೆ ಸುಮ್ಮನೆ ನಿಂತಿದ್ದಾಳೆ. ಆದಿ ಆದ್ಯ ಆದ್ಯ ಎಂದು ಎಚ್ಚರಿಸಾಗಲೇ ಹಾ ಎಂದು ಎಚ್ಚರ ಆಗಿದ್ದು.
ಆದಿ ಕಣ್ಗಳನ್ನು ನೋಡಿ ತಾನು ಕಾಣ್ತಿರೋದು ಕನಸಲ್ಲ ಎಂದು ತಾನು ನೆನೆದು, ಅಂದರೆ ಇವತ್ತಿಗೆ ನಾವು ಮದುವೆ ಆಗಿ ಒಂದು ವರ್ಷ ಆಗಿದೆ ಎಂದು ಯೋಚಿಸಿ ಮರ್ತೇ ಇದ್ದೀನಿ ಎಂದು ಅದನ್ನು ತಗೊಂಡು thanks ಎಂದಳು ಪುಟ್ಟ ಸ್ಮೈಲ್ ಕೊಡುತ್ತಾ. ಆದಿ ಮೇಲೆದ್ದು ಬಾ ಎಂದು ಅವಳನ್ನು ಅಲ್ಲೇ ಅಷ್ಟು ರೋಸ್ಗಳ ಮಧ್ಯೆ ಇರುವ ಒಂದು ಟೇಬಲ್ ಕಡೆ ಕರ್ಕೊಂಡೋಗಿ ಅವಳನ್ನು ಕೂರಿಸಿ, ಊಟ ಮಾಡಿಲ್ಲ ಅಂದೆ ಅಲ್ವಾ ಎಂದು ಕೈ ವೇವ್ ಮಾಡ್ದ. ಅಷ್ಟೊತ್ತಿಗೆ ಅಲ್ಲಿಗೆ ಬಂದ ಒಬ್ಬ ಬಟ್ಲರ್ ಕಣ್ಸನ್ನೆಲೆ ಓಕೆ ಎನ್ನುವಂತೆ ಹೋಗ್ತಾನೆ. ಆದ್ಯ ಆಗಲೇ ನೋಡಿದ್ದು ಜಟ್ನಿಂದ ಕೆಳಗೆ ಅವಳದೇ ಆದ ಬ್ಯೂಟಿಫುಲ್ ಫೋಟೋ, ಅದು ಕೂಡ ರೋಸ್ಗಳಲ್ಲೇ ಮಾಡಿರೋದು. ಅದೊಂದು ಅಪರೂಪದ ಡಿಸೈನ್.
ಒಬ್ಬ ಮನುಷ್ಯನ ಫೋಟೋನ ಹೂವಿನಲ್ಲೇ ವಿಶೇಷವಾದ ಜೆಲ್ ಒಂದನ್ನು ಬಳಸಿ ತಯಾರು ಮಾಡೋದು ಅದು ಸಾಮಾನ್ಯಕ್ಕೆ ತುಂಬ ರೇರು. ಯಾಕಂದರೆ ಅದಕ್ಕೆ ಮಿನಿಮಮ್ ಅಂದರೂ ಅದು ಒಂದು ವಾರ ಹಿಡಿಯುವ ಕೆಲಸ ಆ್ಯಂಡ್ ತುಂಬ ರಿಸ್ಕ್. ಅದು ಶಾಖಕ್ಕೆ ಕರಗುವಂಥದ್ದು, ಅಷ್ಟು ಕೇರ್ಫುಲ್ಲಾಗಿ ಮಾಡುವಂಥದ್ದು. ಬಟ್ ಈಗ ಅದನ್ನು ಆದಿ ಮಾಡಿಸಿದ್ದು ಅದೇ ಆದ್ಯ ಫೋಟೋನ ತುಂಬ ರೇರ್ ಆ್ಯಂಡ್ ಸ್ಪೆಷಲ್ ಟೈಮ್ನಲ್ಲಿ. ಆದ್ಯ ಅದನ್ನೇ ನೋಡಿ ಸ್ಟನ್ ಆಗಿದ್ಲು. ಈಗ ಇನ್ನೂ ಏನೆಲ್ಲ ಸರ್ಪ್ರೈಸ್ ಕಾದಿದೆ ಎಂದು ಕೂತಿದ್ದ ಹುಡುಗಿ ಮುಂದೆ ದೊಡ್ಡ ಪೇಸ್ಟ್ರಿ ಕೇಕ್ ತಂದು ಇಟ್ಟರು. ಅದು ಕೂಡ ರೆಡ್ ಅಲಂಕಾರದಲ್ಲಿ ಸಿಂಗಾರವಾಗಿರುವ ಕೇಕ್ ಅದು. ಆದಿ ಆದ್ಯ ಕೈ ಹಿಡಿದು ಅದನ್ನು ಕಟ್ ಮಾಡಿಸಿ ತಿನ್ನಿಸಿ ಅವಳ ನೆತ್ತಿಗೆ ಸಣ್ಣ ಮುತ್ತಿಟ್ಟ. ಆದ್ಯ ಎಲ್ಲ ಶಾಕಿಂಗ್ ನೋಡಿ ಏನು ಮಾತಾಡದೆ ಸೈಲೆಂಟ್ ಆಗಿದ್ಲು. ಊಟ ಎಲ್ಲ ತಂದಿಟ್ಟಿದ್ದು ನೋಡಿ ಅವನೇ ಬಡಿಸಿ ಊಟ ಮಾಡು, ಬೇಗ ಮನೆಗೆ ಹೋಗೋಣ ಎಂದ. ಆದ್ಯ ಅವಳಿಗಿಷ್ಟವಾದ ರೇರ್ ಬ್ಲ್ಯಾಕ್ಬೆರಿ ಪೇಸ್ಟ್ರಿ ಒಂದು ಸ್ಪೂನು ಬಾಯಿಗೆ ಹಿಡಿದ್ಲು ಅಷ್ಟೆ. ಅವಳ ಬಾಯಲ್ಲಿ ತುಂಬ ಹಾರ್ಡ್ ಏನೋ ಸಿಕ್ಕಿ ಫೀಲ್ ಆಗಿ ಬಾಯಿಂದ ಟಿಶ್ಯೂನಲ್ಲೇ ತೆಗೆದ್ರೆ ಅದು ತ್ರಿಬಲ್ ಸ್ಟೋನ್ ರಿಂಗ್ ಆಗಿತ್ತು. ಆದಿ ಅವಳ ಕಡೆನೇ ನೋಡ್ತಿದ್ದಂತೆ ಆದ್ಯ ಆ ರಿಂಗ್ ಹಿಡಿದು ನೋಡ್ಲು. ಆದಿ ಪುಟ್ಟ ಸ್ಮೈಲ್ ಮಾಡ್ತಾ, ಅದು ನನಗೆ ನಿಜವಾಗ್ಲೂ ಪ್ರಪೋಸ್ ಮಾಡೋಕ್ಕೆ ಅಷ್ಟು ಐಡಿಯಾ ನನ್ನಲ್ಲಿಲ್ಲ, ತುಂಬ ಸರ್ಚ್ ಮಾಡಿ ಇದನ್ನು ಸೆಲೆಕ್ಟ್ ಮಾಡಿದ್ದೀನಿ ಎಂದು ಅವಳ ಕಡೆ ನೋಡುವಂಥ ಹುಡುಗ ಎಂದೂ ಹೆದರದ ಹುಡುಗನ ಬಾಯಲ್ಲಿ ತೊದಲುವಂಥ ಮಾತು ಇರುತ್ತು. ಆದ್ಯ ಕೈ ಗಟ್ಟಿಯಾಗಿ ಹಿಡಿದು ಗಂಟಲು ಸರಿ ಮಾಡಿಕೊಂಡು ಜೋರಾದ ಬ್ರೆತ್ ತಗೊಂಡು ಆದ್ಯ ಎಂದ ಸ್ಮೂತ್ ಆಗಿ. ಆದ್ಯ ಈ ಒಂದು ಕ್ಷಣಕ್ಕಾಗಿ ಕಾದ ಹುಡುಗಿ. ಅವಳು ಹೃದಯ ತುಂಬ ಜೋರಾಗಿ ಹೊಡೆದುಕೊಳ್ತಿದೆ. ಆದಿ ಹೃದಯ ಕೂಡ ಭಯಕ್ಕೋ ಇಲ್ಲ ಟೆನ್ಷನ್ಗೋ ಟೋಟಲಿ ಅವನದು ಅಷ್ಟೇ ಜೋರಾಗಿ ಬೀಟ್ ಮಾಡ್ತಿದೆ. ಆದ್ಯ ಕೈ ಹಿಡಿದ ಹುಡುಗನ ಕೈ ಲೈಟಾಗಿ ಸ್ವೆಟ್ ಆಗ್ತಿದೆ. ಆದ್ಯ ಅದನ್ನು ಗಮನಿಸಿ ಅವನನ್ನೇ ನೋಡ್ತಿದ್ಲು.
ಒಮ್ಮೆ ಜೋರಾದ ಉಸಿರು ತಗೊಂಡ ಆದಿ, ಆದ್ಯ ಅದು ಎಂದು ತನ್ನೆರಡು ತುಟಿಗಳನ್ನು ಏನೋ ಹೇಳೋಕ್ಕೆ ಟ್ರೈ ಮಾಡ್ತಿದ್ದಾನೆ ಅನ್ನುವಂತೆ ಆಡಿಸಿ ಮತ್ತೆ ಸುಮ್ಮನಾಗಿ ಕಣ್ಣು ಮುಚ್ಚಿ, ಆದ್ಯ ನೀನು ನನ್ನ ಲೈಫ್ಗೆ ಬಂದು ಒಂದು ವರ್ಷ ಆಯಿತು. ನನ್ನ ನಿನ್ನ ಮದುವೆ ಇಬ್ಬರ ಒಪ್ಪಿಗೆ ಇಲ್ಲದೆ ಆಗೋಯ್ತು. ಆಗ ನಾನಿದ್ದ ಪರಿಸ್ಥಿತಿಗೆ ನಿನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಬಟ್ ನನಗೆ ಮತ್ತೊಮ್ಮೆ ಅಂತ ಚಾನ್ಸ್ ಸಿಕ್ಕಿದೆ. ಸೊ ಸೊ ಎಂದು ನನ್ನ ಮದುವೆ ಆಗೋಕ್ಕೆ ನೀನು ಮನಸಾರೆ ಒಪ್ಪಿದ್ಯಾ ಎಂದ. ಅವನಿನ್ನೂ ಕಣ್ಣು ಬಿಟ್ಟಿಲ್ಲ. ಕಣ್ಣು ಮುಚ್ಚೆ ತನ್ನಲ್ಲಿದ್ದ ಅಷ್ಟು ಮಾತನ್ನ ಒಂದೇ ಉಸಿರಿಗೆ ಒದರಿದ್ದ. ಆದ್ಯ ಅವನ ಮುಖ ನೋಡಿ ನಗು ಬಂದರೂ ಸೀರಿಯಸ್ ಆಗಿ ಇಷ್ಟ ಇಲ್ಲ ಎಂದರೆ ಎಂದಳು. ಆದಿ ತಕ್ಷಣ ಕಣ್ಣು ಬಿಟ್ಟವನ ಕಣ್ಣು ದೊಡ್ಡದಾಗಿ ಹರಳಿವೆ. ಆದ್ಯ ಅಷ್ಟೇ ಕೂಲಾಗಿ, ಯಾ ಏಳು ಆದಿ, ನಾನು ಇಷ್ಟ ಇಲ್ಲ ಅಂದರೆ ಏನು ಮಾಡ್ತೀಯಾ ಅಂದ್ಲು. ಆದಿ ಮುಖ ಸೈಲೆಂಟಾಗಿ ಡಲ್ಲಾಯಿತು. ನಿಧಾನಕ್ಕೆ ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸ್ತೀನಿ ಎಂದ ಅವಳ ಕಡೆನೂ ನೋಡಿದೆ. ಆದ್ಯ ಈಗ ಹುಬ್ಬೇರಿಸಿ, ಈಗ ಇಡೀ ಫ್ಯಾಮಿಲಿಯವರೆಲ್ಲ ಇದರ ಖುಷಿನಲ್ಲೇ ಇದ್ದಾರೆ, ಈಗ ಅವರಿಗೆ ನಿಲ್ಲಿಸಿ ಅಂದರೆ ಎಂದಳು ಸೀರಿಯಸ್ ಆಗಿ. ಆದಿ ಕೈ ಅವಳ ಕೈನ ಬಿಟ್ಟಿತು. ಆದಿಮುಖ ಸೀರಿಯಸ್ ಆಗಿ, ಅದರ ಬಗ್ಗೆ ನಿನಗೆ ಚಿಂತೆ ಬೇಡ, ನಾನು ಎಲ್ಲರಿಗೂ ಹೇಳ್ತೀನಿ ಎಂದ. ಆದ್ಯ ಅಷ್ಟು ಈಸಿ ಅನಿಸುತ್ತಾ ಈ ಮದುವೆ ನಿಲ್ಲಿಸೋದು ಎಂದಳು. ಆದಿಗೆ ಆದ್ಯ ತನ್ನ ಬಗ್ಗೆ ಗೊತ್ತಾದಾಗ ಹೇಗೆ ತಗೋತಾಳೋ ಅನ್ನೋ ಭಯ ಮೊದಲಿಂದನೂ ಇತ್ತು. ಅದಕ್ಕೆ ತಕ್ಕನಾಗಿ ಅವಳು ಇವನ ಜೊತೆಗೆ ದೆಹಲಿಯಲ್ಲಿ ಫಂಕ್ಷನ್ ಮುಗಿದ ಮೇಲಿಂದ ಯಾವತ್ತಿನ ಥರ ಮಾತಾಡಿದ್ದೇ ಇಲ್ಲ. ಮೊದಲಾದರೆ ಅವಳೇ ಬಂದು ಮಾತಾಡೋಳು. ಬಟ್ ಈಗ ತಾನು ಬೆಡ್ ಮೇಲೆ ಗುಂಡೇಟು ತಿಂದು ಮಲಗಿದ್ರೂ ಬರಲಿಲ್ಲ. ಆಗಿಂದ ಆದಿಗೆ ಸ್ವಲ್ಪ ಡೌಟ್ ಇತ್ತು. ಯಾಕಂದರೆ ಯಾವುದೇ ಹುಡುಗಿ ಆದರೂ ಇಂಥ ರಿಸ್ಕ್ ಇರುವ ಹುಡುಗನನ್ನು ಒಪ್ಪೋದು ಕಷ್ಟ. ಆ್ಯಂಡ್ ಆದಿ ಅವಳು ಮುಂದೆ ಇರೋದಕ್ಕೂ ಅವನ ಒರಿಜಿನಾಲಿಟಿಗೂ ತುಂಬ ವ್ಯತ್ಯಾಸ ಇತ್ತು. ಅದಕ್ಕೆ ಕೇಳಿದ್ದ, ಇವಳಿಗೆ ನಾನು ಜಾಸ್ತಿ ಟೈಮ್ ಕೊಡೋಕ್ಕೆ ಆಗಲ್ಲ, ತನಗೆ ತನ್ನದೇ ಆದ ವರ್ಕ್ ಇರುತ್ತೆ ಎಂದು ಅದೇ ಹಳುಕಲ್ಲೇ ಇದ್ದ. ಬಟ್ ಈಗ ಆದ್ಯ ಹೇಳಿದ್ದು ಏನೂ ಆಶ್ಚರ್ಯ ಅನ್ನಿಸ್ಲಿಲ್ಲ. ಬಟ್ ತಾನು ಕೇಳೋವರೆಗೂ ಇವಳು ಇದನ್ನು ಹೇಳದೆ ಮನೆಯವರ ಸಂತೋಷ ಎಲ್ಲ ಹಾಳು ಮಾಡಿಬಿಟ್ಲು ಎನ್ನಿಸಿತು. ಆದ್ಯ, ಹಾದಿ ಯಾಕೆ ಸೈಲೆಂಟ್ ಆದೆ ಎಂದಳು. ಆದಿ ಎದ್ದು ತನ್ನ ಜೇಬ್ನಲ್ಲಿ ಕೈ ಇಟ್ಟು ಗಂಭೀರವಾಗಿ ನಿಂತು, don't worry, ನಾನು ಬೇಡ ಅಂತ ಹೇಳ್ತೀನಿ, ನಿನ್ನ ಯಾರೂ ಬ್ಲೇಮ್ ಮಾಡಲ್ಲ ಬಿಡು ಎಂದ. ಆದ್ಯ, ಆಮೇಲೆ ನೀನೇನು ಮಾಡ್ತೀಯಾ ಎಂದಳು. ಆದಿ ಜೋರಾದ ಬ್ರೆತ್ ತಗೊಂಡು, ನನ್ನ ಲೈಫ್ನಲ್ಲಿ ಏನೂ ಚೇಂಜಸ್ ಇರಲ್ಲ, ಹೇಗೋ ವೈಭವ್ ಮದುವೆ ಆಗುತ್ತೆ, ನಾನು ನನ್ನ ಕರ್ತವ್ಯದ ಕಡೆ ಹೊರಡ್ತೀನಿ ಎಂದ. ಆದ್ಯಗೆ ಇನ್ನೂ ತನ್ನ ಕೋಪನ ತಡೆಯೋಕ್ಕಾಗಲಿಲ್ಲ. ಅವಳಿಗೆ ಬೇಕಾಗಿದ್ದು ಇವನು ಆಪ್ಷನ್ ಕೊಡದೆ ತಾನು ಬೇಕೇ ಬೇಕು ಎನ್ನುವ ಪಾಸಿಟಿವ್ ಇರಬೇಕು ಎನ್ನುವುದು ಅವಳ ಆಸೆಯಾಗಿತ್ತು. ಈಗ ಎದ್ದು ಆದಿ ಎಂದಳು ತುಸು ಗಂಭೀರವಾಗಿ. ಆದಿ ಹಿಂದೆ ತಿರುಗಿದ್ರೆ ಅಲ್ಲೇ ಇದ್ದಂಥ ಪೇಸ್ಟ್ರಿ ತೆಗೆದು ಅವನ ಮುಖಕ್ಕೆ ರಪ್ಪೆಂದು ಎಸೆದ್ಲು. ಆದಿಗೆ ಸಡನ್ ಆಗಿ ಹೀಗೆ ನಡೆದಿದ್ದು ನೋಡಿ ಅವನು ಅದರಿಂದ ತಪ್ಪಿಸ್ಕೊಳ್ಳೋಕ್ಕಾಗಲಿಲ್ಲ. ಅವನ ಮುಖವೆಲ್ಲ ಪೇಸ್ಟ್ರಿ ಆಗೋಯ್ತು. ಆದಿ ಅವಳ ಮುಖದಲ್ಲಿ ಯಾವ ರಿಯಾಕ್ಷನ್ ಇದೆ ಅನ್ನೋದನ್ನು ಓದುವಲ್ಲಿ ಸೋತು, ಏನಾಯಿತು ಆದ್ಯಾ ಎಂದ. ಟಿಶ್ಯೂಯಿಂದ ತನ್ನ ಮುಖವನ್ನು ಒರೆಸ್ಕೊಂಡು ಕೈ ಬೀಸಿ ವಾಟರ್ ತಗೊಂಡು ಬಾ ಎಂದ ಒಂದು ಹುಡುಗನ ಬಳಿ. ಆದ್ಯ ಕೈ ಕಟ್ಟಿ ಇನ್ನು ಅವನನ್ನೇ ಗುರಾಯಿಸ್ತಿದ್ಲು. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.